ಹಾಯ್ ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಎಲ್ಲರೂ ಹಾಗೆ ನೋಡ್ತಾ ಇದ್ದೀರಾ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋ ಎಲ್ಲ ನೋಡ್ತಾ ಇದ್ದೀರಾ, ತುಂಬ thanks. ನೋಡಿಲಿ ನಾನಿವತ್ತು ಮೊಸರು ಮೆಣಸಿನ್ಕಾಯಿ, ಉತ್ತರ ಕರ್ನಾಟಕದ ಕಡೆ ಮೊಸರು ಮೆಣಸಿನ್ಕಾಯಿ ಹೆಂಗೆ ಮಾಡ್ತಾರಂತ ತೋರಿಸ್ತೀನಿ ನೋಡಿರಿ. ಇಲ್ಲಿ ನಾನು ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಪಿನ್ನನ್ನು ಅಥವಾ ಸೂಜಿ ಸಹಾಯದಿಂದ ಈ ಥರ ಮಧ್ಯದಲ್ಲಿ ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ ಕಟ್ ಮಾಡ್ಕೊಂಡು ಒಂದು ಪ್ಲೇಟ್ಗೆ ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಿಮ್ಗೆ ತೋರಿಸ್ತಾ ಇದ್ದೀನಲ್ವ ನೋಡಿ, ಈ ರೀತಿಯಾಗಿ ಎಲ್ಲರೂ ಮಧ್ಯಭಾಗದಲ್ಲಿ ಈ ರೀತಿ ಕಟ್ ಮಾಡಿ ಕಟ್ ಮಾಡಿ ಅಷ್ಟನ್ನು ಹಾಕ್ಕೊಳ್ಳಿ. ಈಗ ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗ್ರೀನ್ ಗ್ರೀನ್ ಅಂಥೇಳಿ. ನೋಡಿ ಅದಕ್ಕೇ ಮೊಸರು ಬೇಕಲ್ವ, ಹಾಗಾಗಿ ನಾನು ರಾತ್ರಿ ಸ್ವಲ್ಪ ಮೊಸರನ್ನು ಹೆಪ್ಪಾಕಿದ್ದೆ. ನೋಡಿ ಮನೇಲಿ ಮಾಡಿರೋದು ಎಷ್ಟು ಚೆನ್ನಾಗಿದೆ ನ್ಯಾಚುರಲಾಗಿ ಮೊಸರು. ನೋಡಿ ಎಷ್ಟು ಗಟ್ಟಿ ಬಂದಿದೆ ನೋಡಿ. ಇದನ್ನು ಸ್ವಲ್ಪ ಫೈನ್ ಪೇಸ್ಟಾಗಿ ಮಾಡ್ಕೊಳ್ಳೋಣ ನೋಡಿರಿ. ಮೊಸರನ್ನ ಈ ರೀತಿ ಕಡ್ಕೊಳ್ಳಿ. ನಾವು ಹಿಂಗೆ ಮೊಸರು ಮಜ್ಜಿಗೆ ಮಾಡೋದಂತೀವಲ್ಲ, ಆ ರೀತಿಯಾಗಿ ಚೆನ್ನಾಗಿ ಈ ಈ ರೀತಿ ಮಾಡ್ಕೊಳ್ಳಿ. ಮೊಸರು ಏನೈತಲ್ಲ ಅದು ಆ ರೀತಿ ಇತ್ತಲ್ಲ, ತುಂಬ ಸಾಫ್ಟಾಗಿ ತುಂಬ ನೈಸಾಗಿ ಬರುತ್ತೆ. ಅಂದರೆ ಎಲ್ಲ ಮೆಣಸಿನ್ಕಾಯಿಗೂ ಅದು ಹೊಂದ್ಕೋಬೇಕಲ್ಲ, ಹಾಗಾಗಿ ಈಗ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬಂದಿದೆ ನೋಡಿ. ಅಂದರೆ ಈ ರೀತಿಯಾಗಿ ಬರಬೇಕದು ಮೊಸರು. ನೋಡಿ ಈಗ ಆಗಿದೆ ಅಲ್ಲ ಮೆಣಸಿನ್ಕಾಯಿ ಒಳಗೆ ಇದನ್ನು ಅಷ್ಟನ್ನು ಹಾಕ್ಕೊಂಬಿಡಿ ನೋಡ್ರಿ. ಅಷ್ಟು ಹಾಕ್ಕೊಂಡು ಆನಂತರ ಜೀರಿಗೆ, ಕೆಲವೊಬ್ಬರು ಜೀರಿಗೆ ಪುಡಿನ ಹಾಕ್ತಾರೆ, ನಾನಿಲ್ಲಿ ನಾ ಹಿಂಗೇನೆ ಹಾಕೋದು ಜೀರಿಗೆನ, ಅದು ಬಾಯಿಗೆ ಸಿಕ್ಕರೆ ಸಖತ್ತಾಗಿರುತ್ತೆ ಟೇಸ್ಟ್. ಹಾಗೆ ಸ್ವಲ್ಪ ಉಪ್ಪನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಬಿಸಿಲಿಗೆ ಒಣಗಿ ಆನಂತರ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಅದು ಸ್ವಲ್ಪ ಕಮ್ಮಿ ಅನಿಸುತ್ತೆ. ನಾನು ಅದಕ್ಕೆ ಹಾಕ್ಕೊಂಡಿದ್ದೀನಿ ನೋಡಿ ಎರಡು ಸಲ. ಈಗ ಚೆನ್ನಾಗಿ ಕಲಸ್ಕೊಳ್ಳಿ. ಇಷ್ಟೇ ಮೊಸರು ಮೆಣಸಿನ್ಕಾಯಿಗೆ ಮಾಡೋದು ಮ ಬೇಕಾಗಿರೋದು ಮೆಣಸಿನ್ಕಾಯಿ, ಮೊಸರು, ಉಪ್ಪು, ಜೀರಿಗೆ, ಇಷ್ಟೇ ಬೇಕಾಗಿರೋದು. ಎಲ್ಲ ಚೆನ್ನಾಗಿ ಕಲಸ್ಕೊಳ್ಳಿ. ಮತ್ತು ಈ ಮೆಣಸಿನ್ಕಾಯಿ ತುಂಬ ಖಾರ ಇರೋದಿಲ್ಲ, ಸ್ವಲ್ಪ ಸಪ್ಪೆ ಇರ್ತವೆ. ಇದನ್ನು ಮತ್ತು ಇನ್ನೊಂದು ಇನ್ನೊಂದು ಥರನೂ ಸಿಗುತ್ತೆ, ಪೂರ ಸಪ್ಪೆ ಸಿಗುತ್ತೆ ಮೆಣಸಿನ್ಕಾಯಿ. ಅದನ್ನು ಚಿಕ್ಕ ಮಕ್ಕಳು ಕೂಡ ತಿನ್ಬೋದು, ಅಷ್ಟು ಸಪ್ಪೆ ಇರುತ್ತೆ, ಒಟ್ಟು ಖಾರನೇ ಇರುವುದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಈ ರೀತಿಯಾಗಿ ಕಲಸಿ ನೋಡಿ ಎಲ್ಲ ಹೊಂದ್ಕೊಂಡಿದೆ. ಈಗ ಒಂದು ಇದನ್ನು ಅರ್ಧ ಗಂಟೆ ಮುಚ್ಚಿಡಿ. ನೋಡಿ ಅರ್ಧ ಗಂಟೆ ಆಗಿದೆ. ಈಗ ನಾನು ಬಿಸಿಲಿಗೆ ಹಾಕೋದಕ್ಕೆ ಬಂದಿದ್ದೀನಿ ನೋಡಿ ಮೇಲ್ಗಡೆ.
ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ನೆನ್ಕೊಂಡಿದೆ ನೋಡಿ ಮೊಸರೆಲ್ಲ. ನೋಡಿ ಆಗಲೇ ಹಾಕಿದಾಗ ಎಷ್ಟೊಂದು ಕಾಣ್ತಿತ್ತು, ಈಗ ನೋಡಿ ನೆಂದಿದಾವಲ್ಲ ಮೆಣಸಿನ್ಕಾಯಿ ಎಲ್ಲ ಎಷ್ಟು ಸೂಪರಾಗಿ ಕಾಣಕತ್ತಾವ ನೋಡಿರಿ. ನಾ ಇಲ್ಲಿ ಸ್ವಲ್ಪ ಇರೋದಕ್ಕೆ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ, ನೀವು ಒಂದು ಹಾಳೆ ಅಥವಾ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ನೋಡಿ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ನೋಡಿ ಮೊಸರು ನೋಡಿರಿ ಇಷ್ಟೇ ಉಳಿದಿದೆ, ಹಾಗಾಗಿ ಅದ್ರ ಮೇಲ್ಗಡೆನೆ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹಿರ್ಕೊಂಡು ಬಿಸಿಲಿಗೆಲ್ಲ ಚೆನ್ನಾಗಿ ಒಣಗಲಿ ಅದಂತೇಳಿ. ನೋಡಿರಿ ನಮ್ಮ ಮೆಣಸಿನ್ಕಾಯಿ ಈ ರೀತಿ ಒಣಗ್ಯಾವ ನೋಡಿರಿ. ಇವು ಮೂರರಿಂದ ನಾಲ್ಕು ದಿನ ಬಿಸಿಲಿಗೆ ಚೆಂದಾಗಿ ಒಣಸ್ಕೊರೆ, ಯಾಕಂದರೆ ವರ್ಷಾನುಗಟ್ಲೆ ಇಟ್ಕೊಂಡು ತಿನ್ನೋದಲ್ವ. ನೋಡಿ ಈಗ ನಿಮ್ಗೆ ಸ್ವಲ್ಪ ಕರೆದು ತೋರಿಸ್ತೀನಿ ನೋಡಿ. ಎಣ್ಣೆ ಬಿಸಿ ಆಗಿದೆ, ಒಂದು ನಾಲ್ಕೈದು ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡಿ ತೋರಿಸ್ತೀನಿ ನೋಡಿ. ಅದು ಫ್ರೈ ಮಾಡಬೇಕಾದ್ರೇ ಜೀರಿಗೆ ಫ್ಲೇವರು ಅಥವಾ ಮೆಣಸಿನ್ಕಾಯಿ ಫ್ಲೇವರು ಮಸ್ ಮೊಸರಿಂದ ಎಲ್ಲ ಚೆನ್ನಾಗಿ ಘಮ ಘಮ ಅಂತಿರ್ತದೆ, ಅಷ್ಟು ಟೇಸ್ಟು. ನಾವು ಬರೀ ಅನ್ನ ಸಾಂಬಾರು ಮಾಡಿ ಮಾಡಿಕೊಂಡಿರ್ತೀವಲ್ಲ, ಆಗ ಈ ರೀತಿಯಾಗಿ ಫ್ರೈ ಮಾಡ್ಕೊಂಡು ತಿನ್ಬೋದು. ಮತ್ತು ಇನ್ನೇನು ಹಬ್ಬಗಳು ಬರ್ತಾವು, ಯುಗಾದಿಲಿಂತ್ರ ಸ್ಟಾರ್ಟ್. ಹಂಗಾಗಿ ಅವಾಗ ಹೋಳ್ಗೆ ಜೊತೆಗೆ ಹೋಳ್ಗೆ ಸಾಂಬಾರು ಜೊತೆಗೆ ಈ ರೀತಿ ಕರ್ಕೊಂಡು ಸೊ ಇದು ಮೆಣಸಿನ್ಕಾಯಿ ಹಪ್ಪಳ ಎಲ್ಲ ತಿಂದರೆ ಸಖತ್ತಾಗಿರುತ್ತೆ. ಈಗ ಅನ್ನ ಸಾಂಬಾರು ಮಾಡ್ಕೊಂಡಿವಪ್ಪ, ಅದ್ರಾಗ ಪ ಮತ್ತೆ ನೆಂಚ್ಕೊಳ್ಳೋಕೆ ಏನೂ ಇಲ್ಲ ಅಂದಾಗ ಈ ರೀತಿ ಒಂದೆರಡನ್ನು ಕರ್ಕೊಂಡು ತಿನ್ಬೋದು. ನಾ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇವತ್ತು ಬರೀ ಅನ್ನ ಸಾಂಬಾರು ಮಾಡಿದ್ದೀನಿ, ಹಾಗಾಗಿ ನೋಡಿ ನಿಮಗೂ ತೋರಿಸ್ತಾ ಇದ್ದೀನಿ. ಅನ್ನ ಸಾಂಬಾರು ಹಾಕ್ಕೊಂಡು ಆನಂತರ ಒಂದೆರಡು ಸೌತೆಕಾಯಿನ ಹಾಕ್ಕೊಳ್ಳಿ. ಆನಂತರ ಆ ಮೆಣಸಿನ್ಕಾಯಿ ಕರಿಬೇಕಾದ್ರೇ ಒಂದೆರಡು ಹಪ್ಪಳನ ಅಂದರೆ ಸೊಂಡ್ಗಿನ ಕರ್ಕೊಂಡಿದ್ದೆ ನೋಡಿರಿ. ಸೊಂಡ್ಗಿ ಪಾಪಡ ಏನಂತೀರಿ ನೋಡಿರಿ, ಅವನು ಕೂಡ ಕರ್ಕೊಂಡಿದ್ದೆ. ಹಾಗಾಗಿ ನೋಡಿರಿ ಎಲ್ಲ ನನ್ನ ಮಗ ಊಟ ಮಾಡ್ತೀನಿ ಅಂತ ಹೇಳ್ದ, ಬಿಸಿ ಐತೆ ಅಂದಿದ್ದಕ್ಕೆ. ನೋಡಿರಿ ಇಲ್ಲಿ ನಾ ಈಗ ಒಂದೆರಡು ಮೊಸರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ನೋಡಿರಿ. ಅವ್ನು ಸೌತೆಕಾಯಿ ತಿನ್ನಕತ್ತಾನ ನೋಡಿರಿ. ನಾನೀಗ ಟೇಸ್ಟ್ ಮಾಡಿ ಹೇಳ್ತೀನಿ ಬರ್ರಿ ನಿಮ್ಗೆ. ನಾವಂತೂ ವರ್ಷವೂ ಈ ರೀತಿ ಬಿಸಿಲುಗಾಲ ಬಂತಪ್ಪ ಅಂದ್ರೆ ಈ ರೀತಿ ಮಾಡ್ಕೊಂಡು ಇಟ್ಕೊತೀವಿ ವರ್ಷಾನುಗಟ್ಲೆ ತಿನ್ನೋದಕ್ಕೆ. ನೋಡಿ ಅಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ, ಕರುಮ್ ಕುರುಮ್ ಅಂಥೇಳಿ ಸೂಪರಾಗಿ ಬಂದಿದೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.